ಸ್ನೇಹಿತರೆ, ಇದು ನಿಮ್ಮ ಕನ್ನಡ ವೈಭವ ಯೂಟ್ಯೂಬ್ ಚಾನಲ್. ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ಕನ್ನಡದ ಭಗವದ್ಗೀತೆ ಎಂದೇ ಹೆಸರಾಗಿರುವ ಮಂಕುತಿಮ್ಮನ ಕಗ್ಗ ಯುಗದ ಕವಿ, ಜಗದ ಕವಿ ಡಿ ವಿ ಜಿಯವರ ಮೇರುಕೃತಿ, ಕನ್ನಡ ಸಾರಸ್ವತ ಲೋಕದ ಅಮರ ಕೃತಿ. ಈ ಡಿ ವಿ ಜಿಯವರ ಕಗ್ಗದಲ್ಲಿ ಒಂದು ಕಗ್ಗವನ್ನು ನಾವು ಇಂದು ಕಲಿಯೋಣ. ಅದುವೇ ಮಾನವ ಬದುಕು. ಏ ಹುಚ್ಚಪ್ಪಗಳಿರ, ನೀವು ಕೊನೆಗೆ ಸೇರುವುದು ಆರಡಿ ಮೂರಡಿ ಗುಂಡಿಯಲ್ಲಿ. ಆದರೂ ಕೂಡ ಈ ಹುಚ್ಚು ಆಟಗಳೇಕೆ? ಸಮಾಜದಲ್ಲಿ ಸರಿಯಾದ ಗೌರವಯುತ ಬದುಕನ್ನ ಬದುಕಿ ಎಂದು ತಮ್ಮ ಮಾತುಗಳಿಂದಲೇ ಈ ಕಗ್ಗದಲ್ಲಿ ತಿವಿದಿದ್ದಾರೆ. ಸ್ನೇಹಿತರೆ, ಸೂರ್ಯದೇವನನ್ನ ನಾವು ಪ್ರತಿದಿನ ನೋಡ್ತಾನೆ ಇರ್ತೇವೆ. ಸೂರ್ಯನು ತನಗಾಗಿ ಹೊಳೆಯುವುದಿಲ್ಲ, ಲೋಕಕ್ಕಾಗಿ ಹೊಳೆಯುತ್ತಾನೆ. ಅದೇ ರೀತಿ ಈ ಹುಲು ಮಾನವರಾದ ನಾವು ಲೋಕ ಕಲ್ಯಾಣಕ್ಕಾಗಿ ಬದುಕಿದರೆ ಅದೇ ನಿಜವಾದ ಜೀವನ. ನಾವು ಕೇವಲ ದಿನಗಳನ್ನು ತಳ್ಳುತ್ತಾ ಹೋದರೆ ನಮ್ಮ ಬದುಕು ವ್ಯರ್ಥ. ಕಾಯಕವೇ ಕೈಲಾಸ ಎಂಬ ಬಸವಣ್ಣನವರ ವಾಣಿಯಂತೆ ಬದುಕಬೇಕು. ಕೆಲಸ ಮಾಡುವುದೇ ಸ್ವರ್ಗಕ್ಕೆ ದಾರಿ. ಜೀವನವನ್ನ ದುಡಿಮೆಯಲ್ಲಿ ಕಳೆಯಬೇಕು. ಮಾನವನ ಬದುಕು ಅಥವಾ ಜೀವನ ಕೇವಲ ದೈಹಿಕವಾಗಿ ಬದುಕುವುದಲ್ಲ, ಬದಲಿಗೆ ನೈತಿಕತೆ, ಕರ್ತವ್ಯ ನಿಷ್ಠೆ ಮತ್ತು ಸಂತೋಷಗಳಿಂದ ಕೂಡಿರಬೇಕು ಮತ್ತು ವಿಶಾಲವಾದ ಮನಸ್ಸಿನಿಂದ ನಾವೆಲ್ಲರೂ ಬದುಕಬೇಕಾಗಿದೆ. ಜೀವನ ಎಂದರೆ ಬರೀ ಬದುಕಿ ಸಾಯುವುದಲ್ಲ. ನಾವು ಬಿಟ್ಟು ಹೋಗುವ ನೆನಪುಗಳು ಮತ್ತು ಸಂಬಂಧಗಳು ಬಹು ಮುಖ್ಯವಾಗಿರತಕ್ಕಂಥವು. ಮಾನವನ ಬದುಕು ಯಾವಾಗಲೂ ಛಲದಿಂದ ಕೂಡಿರಬೇಕೇ ಹೊರತು ಏಡಿತನದಿಂದ ಕೂಡಿರಬಾರದು. ಛಲವಿದ್ದಾಗ ಮಾತ್ರ ಮಾನವನ ಬದುಕಿನಲ್ಲಿ ಉತ್ತಮವಾದ ದಾರಿಗಳು ಸಿಗುತ್ತವೆ. ಅಷ್ಟೇ ಅಲ್ಲದೆ ಈ ಜೀವನ ಭರವಸೆಯಿಂದ ಇರಬೇಕು. ಆಗ ಮಾತ್ರ ಏನನ್ನಾದರೂ ಸಾಧಿಸಲು ಸಾಧ್ಯ. ಈಗ ನಾವು ಮಾನವ ಬದುಕು ಎಂಬ ಕಗ್ಗವನ್ನ ಓದೋಣ. ಬದುಕು ಜಟಕಾ ಬಂಡಿ ವಿಧಿಯದರ ಸಾಹೇಬ, ಕುದುರೆ ನೀನು ಅವನು ಪೇಳ್ದಂತೆ ಪಯಣಿಗರು, ಮದುವೆಗೋ ಮಸಣಕೋ ಹೋಗೆಂದ ಕಡೆಗೋಡು, ಪದ ಕುಸಿಯ ನೆಲವಿಹುದು ಮಂಕುತಿಮ್ಮ. ಈ ಕಗ್ಗದ ಪರಮಾರ್ಥವನ್ನು ನೋಡೋದಾದ್ರೆ, ಬದುಕು ಜಟಕಾ ಬಂಡಿ ವಿಧಿಯದರ ಸಾಹೇಬ. ಒಂದು ಕುದುರೆಯಿಂದ ಜಟಕ ಎಳೆಯಲ್ಪಡುತ್ತೆ. ಅದರಲ್ಲಿ ಒಂದು ನಾಲ್ಕು ಜನ ಕೂತ್ಕೋಬಹುದು. ಅಂತಹ ಬಂಡಿಗೆ ಜಟಕ ಅಂತ ಕರೀತಾರೆ.
ಇದನ್ನೇ ಒಂದು ದೃಷ್ಟಾಂತವಾಗಿ ಇಟ್ಕೊಂಡು ನಮ್ಮ ಡಿ ವಿ ಜಿಯವರು ಬದುಕು ಜಟಕಾ ಬಂಡಿ ಅನ್ನುವ ಒಂದು ವಿಚಾರವನ್ನ ತುಂಬ ಅದ್ಭುತವಾಗಿ ಈ ಕಗ್ಗದಲ್ಲಿ ವಿವರಿಸಿದ್ದಾರೆ. ಇಲ್ಲಿ ನಮ್ಮ ಬದುಕೇ ಒಂದು ಜಟಕಾ ಬಂಡಿ, ಅದನ್ನೆಳೆದುಕೊಂಡು ಹೋಗುವ ನಾವೇ ಕುದುರೆಗಳು. ಈ ಬದುಕೆಂಬ ಜಟಕಾ ಬಂಡಿಯನ್ನ ಓಡಿಸುವವನೇ ವಿಧಿ, ಅವನೇ ನಮ್ಮ ಸಾಹೇಬ, ಅಂದರೆ ಪರಮಾತ್ಮ. ಕುದುರೆ ನೀನು, ಅವನು ಪೇಳ್ದಂತೆ ಪಯಣಿಗರು. ಬಂಡಿಗೆ ಕಟ್ಟಿದ ಕುದುರೆ ಅಂದ್ರೆ ಯಾರು? ನಾವೇನೆ. ಆ ಬಂಡಿ ಓಡಿಸುವವನು ಯಾರು? ಆ ಪರಮಾತ್ಮ. ಆ ಪರಮಾತ್ಮ ನಮಗೆ ಎಲ್ಲಿಗೆ ಹೇಳ್ತಾನೋ ಅಲ್ಲಿಗೆ ನಾವು ಹೋಗಲೇಬೇಕು. ಕುದುರೆ ನೀನು, ಅವನು ಪೇಳ್ದಂತೆ ಪಯಣಿಗರು. ಮದುವೆಗೋ ಮಸಣಕೋ ಹೋಗೆಂದ ಕಡೆಗೋಡು. ಬಂಡಿಯನ್ನ ಓಡಿಸ್ತಕ್ಕಂಥವನು ಯಾರು? ಪರಮಾತ್ಮ. ಅವನು ಮದುವೆಗಾದರೂ ಹೋಗು ಅಂತ ಹೇಳ್ಬೋದು, ಅಥವಾ ಸ್ಮಶಾನಕ್ಕಾದರೂ ಹೋಗು ಅಂತ ಹೇಳ್ಬೋದು. ಅವನು ಎಲ್ಲಿಗೆ ಹೇಳ್ತಾನೆ ಅಲ್ಲಿಗೆ ನಾವು ಓಡಿ ಹೋಗಲೇಬೇಕು. There is no option. ಪದ ಕುಸಿಯೇ ನೆಲವಿಹುದು ಮಂಕುತಿಮ್ಮ. ಬದುಕೆಂಬ ಜಟಕಾ ಬಂಡಿಯನ್ನ ಎಳೆಯುವ ಕುದುರೆಗಳಾದ ನಮಗೆ ಬದುಕ ಬಂಡಿಯನ್ನ ಎಳೆದು ಎಳೆದು ಸುಸ್ತಾಗಿ ಕಾಲು ಸೋತು ಕುಸಿದರೆ ವಿಶ್ರಮಿಸಿಕೊಳ್ಳಲು ನೆಲವುಂಟು ಎಂದು ಬದುಕಿನ ಓಟದ ಸತ್ಯವನ್ನ ನಮ್ಮ ಮುಂದಿಟ್ಟಿದ್ದಾರೆ ಮಾನ್ಯ ಗುಂಡಪ್ಪನವರು. ಮನಸ್ಸು, ಬುದ್ಧಿ, ದೇಹಾತ್ಮ ಸಂಗಮದಿಂದ ಆದ ನಮ್ಮ ಅಸ್ತಿತ್ವಕ್ಕೆ ಹುಟ್ಟಿದ ಆರಂಭದಿಂದ ಸಾಯುವ ತನಕ ಬದುಕಿನ ಓಟ, ಈ ಓಟದ ದಿಶೆ ಮತ್ತು ದಿಕ್ಕನ್ನು ನಿರ್ದೇಶಿಸುವವನು ಆ ಪರಮಾತ್ಮ ಅಥವಾ ವಿಧಿ. ನಾವು ಹೋಗುವ ಸ್ಥಳವನ್ನು ನಿರ್ದೇಶಿಸುವವನು ಸಹ ಆ ಪರಮಾತ್ಮನೇ. ಹಾಗಾಗಿ ಅವನು ಎಲ್ಲಿಗೆ ಹೋಗೆಂದರೆ ಅಲ್ಲಿಗೆ ಹೋಗುವುದಷ್ಟೇ ನಮ್ಮ ಕರ್ತವ್ಯ, ಬೇರೆ ದಾರಿಯಂತೂ ಇಲ್ಲ. ಹಾಗೆ ಓಡಿ ಓಡಿ ನಡೆದು ನಡೆದು ಸುಸ್ತಾದಾಗ, ಮುಂದೆ ನಡೆಯಲಾಗದೆ ಕಾಲು ಕುಸಿದಾಗ, ಬದುಕಿನ ಓಟ ಅಂತ್ಯಗೊಂಡಾಗ ನಮಗೆ ಆಸರೆಯಾಗಿ ನೆಲವೂ ಇರುತ್ತದೆ. ಎಂದರೆ ಬದುಕಿನ ಓಟ ನಿಂತಾಗ ನಮ್ಮನ್ನು ಹೂಳಲು ಆರಡಿ ಮೂರಡಿ ನೆಲವೋ ಅಥವಾ ದಹನ ಕ್ರಿಯೆಗೆ ಒಂದಿಷ್ಟು ಸ್ಥಳವೋ ಇದ್ದೇ ಇರುತ್ತದೆ ಎನ್ನುತ್ತಾರೆ. ಪದ ಕುಸಿಯೇ ನೆಲವಿಹುದು ಎನ್ನುತ್ತಾ ಮಾನ್ಯ ಗುಂಡಪ್ಪನವರು. ಒಳ್ಳೆಯದೋ ಅಂದರೆ ಮದುವೆಗೋ, ಕೆಟ್ಟದ್ದಕ್ಕೋ ಅಂದರೆ ಮಸಣಕ್ಕೋ, ಒಟ್ಟಾರೆ ನಮ್ಮ ಜೀವನದ ಗತಿ ಆ ಪರಮಾತ್ಮನ ಅಣತಿಯಂತೆ ನಡೆಯುತ್ತದೆ. ಇದು ತತ್ವ. ಇದನ್ನರಿತು ಪುರಂದರದಾಸರು ನಾನು ಎಂಬುದ ಬಿಟ್ಟು ಜ್ಞಾನಿಗಳೊಡಗೂಡಿ ಏನೆಲ್ಲಕ್ಕೆ ದೇವ ಪ್ರೇರಣೆ ಎಂದು ಎಂದು ಹೇಳುವಂತೆ ದೈವದ ನಿರ್ದೇಶನದಂತೆ ನಡೆಯಬೇಕು.
ನಮ್ಮ ಅಹಂಕಾರವನ್ನು ತೊರೆದು ತಾಳ್ಮೆಯಿಂದ ಎಲ್ಲವನ್ನೂ ಅನುಭವಿಸುತ್ತಾ ಬದುಕಿನ ಹಾದಿಯಲ್ಲಿ ನಮಗೆ ಸಿಕ್ಕದ್ದನ್ನು ಆ ಪರಮಾತ್ಮನ ಪ್ರಸಾದವೆಂದು ಬಗೆದು ತೃಪ್ತಿಯಿಂದ ಬಾಳಿದರೆ ಕಷ್ಟವಾಗಲಿ ಸುಖವಾಗಲಿ ನೆಮ್ಮದಿಯ ಶಾಂತ ಜೀವನ ನಮ್ಮದಾಗುತ್ತದೆ ಎಂಬುದೇ ಈ ಕಗ್ಗದ ಉದ್ದೇಶ.